ಫ್ಯಾಮಿಲಿಗಳು ಪ್ರತಿ ವರ್ಷ ಒಂದು ಕುಂಭಮೇಳನೂ ತಪ್ಪಿಸಲ್ಲ, ಹೋಗ್ತಾರೆ. ಅವ್ರ ತಾಯಿಗೆ ಹುಷಾರಿಲ್ದಿದ್ರು ವೀಲ್ ಚೇರಲ್ಲಿ ಕರ್ಕೊಂಡೋಗಿ ಬಂದ್ರಂತೆ. ಈ ಥರ ಎಲ್ಲ ಸಮಾಚಾರಗಳು ನಾನು ಕೇಳಿಸ್ಕೊಳ್ತಾನೆ ಇರ್ತಿದ್ದೆ. ಆದರೆ ಅದ್ರ ಬಗ್ಗೆ ಏನಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಅಯ್ಯೋ, ಎಷ್ಟೊಂದು ಜನ ಸೇರ್ತಾರೆ, ಅಂಥದಕ್ಕೆಲ್ಲ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು, ಹೋಗೋರು ಹೋಗ್ತಾರೆ ಅಂದ್ಕೊಂಡು ಸುಮ್ಮನಾಗಿರ್ತಿದ್ದೆ. ಈ ವರ್ಷನೇ ನನಗೆ ಅದ್ರ ಇಂಪಾರ್ಟೆನ್ಸ್ ಗೊತ್ತಾಗಿದ್ದು. ಗ್ರಹಗಳ ಚಲನೆಯನ್ನು ಆಧರಿಸಿ ಕುಂಭಮೇಳ ನಡೆಯುತ್ತೆ ಅನ್ನೋದು ನನಗೆ ಇಷ್ಟು ಸೈಂಟಿಫಿಕ್ ಆಗಿದೆ ಅನ್ನೋದು ನನಗೆ ಈ ವರ್ಷನೇ ಅರ್ಥ ಆಗಿದ್ದು. ಈ ವರ್ಷ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಕುಂಭಮೇಳ ಅಂತ ಹೋಗೋಕ್ಕೆ ಶುರು ಮಾಡಿದ್ರು. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕ, ಕಸಿನ್ಸು ಎಲ್ಲ ಕೆಲವರೆಲ್ಲ ಹೋಗಿ ಬಂದರು, ಮಾತಾಜಿಯವರು ಹೋಗಿ ಬಂದರು. ನನಗೆ ತುಡಿತ ಶುರುವಾಯಿತು, ನಾನು ಹೋಗ್ಲಿಲ್ವಲ್ಲ, ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ. ಆಮೇಲೆ ಒಂದು ಟ್ರಾವೆಲ್ಸ್ನವರಿಗೆ ಫೋನ್ ಮಾಡಿ ನಾ ಕುಂಭಮೇಳದ ವಿಷಯ ಕೇಳಿದೆ. ಅವರು ಕಾಶಿ, ಅಯೋಧ್ಯೆ, ಕುಂಭಮೇಳ ಮೂರು ಕರ್ಕೊಂಡು ಹೋಗ್ತೀವಿ, ಲಾಸ್ಟಿಗೆ ಪ್ರಯಾಗ್ರಾಜ್ಗೆ ಹೋಗ್ತೀವಿ ಅಂತ ಹೇಳಿದ್ರು. ಸರಿ, 2 ಟಿಕೆಟ್ ಬುಕ್ ಮಾಡಿ ಅಂತ ಹೇಳಿಬಿಟ್ಟೆ ಅವ್ರಿಗೆ. ಆಮೇಲೆ ಮತ್ತೆ ರಾತ್ರಿ ಯಾಕೋ ಮನಸ್ಸಿಗೆ ಸಮಾಧಾನನೇ ಇಲ್ಲ. ಕಾಶಿಯಲ್ಲೂ 4-5 ಅವರ್ಸ್ ಅಂತಾರೆ, ಅಯೋಧ್ಯದಲ್ಲೂ ಎಷ್ಟೊತ್ತಂತಾರೆ, ಆಮೇಲೆ ಟ್ರಾಫಿಕ್ಕೂ 8 ಗಂಟೆ 10 ಗಂಟೆ ನಿಂತ್ಕೊಂಡ್ವಿ ಅಂತೆಲ್ಲ ಹೇಳ್ತಿರ್ತಾರೆ. ಇಷ್ಟೆಲ್ಲ ಸ್ಟ್ರೈನ್ ಮಾಡ್ಕೋಬೇಕಾ, ಇಷ್ಟೆಲ್ಲ ಆಗುತ್ತಾ ನಮ್ಮ ಕೈಲಿ, ಏನೋ ತುಂಬ ಮನಸ್ಸು ಡಿಸ್ಟರ್ಬ್ ಆಗಿ ಮಾರನೇ ದಿನ ಬೆಳಗ್ಗೆ ಎದ್ದು ಫೋನ್ ಮಾಡಿ, ಇಲ್ಲ ನಾವು ಬರಲ್ಲ, ಕ್ಯಾನ್ಸಲ್ ಮಾಡಿಬಿಡಿ ಟಿಕೆಟ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಏನು ಮಾಡೋದು, ಬರೀ ಪ್ರಯಾಗ್ರಾಜ್ಗೆ ಒಂದೇ ಯಾರು ಕರ್ಕೊಂಡು ಹೋಗ್ತಾರೋ ಅವ್ರನ್ನ ಹುಡ್ಕೋಣ ಅಂದ್ಬಿಟ್ಟು ಸ್ವರ್ಣ ಟ್ರಾವೆಲ್ಸ್ ಅಂತ ನಾವು ಕಾಶಿಗೆ ಹೋಗಿ ಬಂದಿದ್ವಿ, ಅವರನ್ನ ಕೇಳಿದೆ, ಹಿಂಗೆ ನಮ್ದು 2 ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಅವ್ರು 18ನೇ ತಾರೀಕು ಹೊರಟಿದ್ರು, ಬುಕ್ ಮಾಡ್ಕೊಳ್ಳಿ ನಾವು ಬರ್ತೀವಿ ಅಂತ. ಅವರು, ಏ ಮೇಡಮ್ ನಿಮ್ಮ ಕೈಲಾಗಲ್ಲ, ನಾನು ಕರ್ಕೊಂಡು ಹೋಗಲ್ಲ ನಿಮಗೆ, ನಾನು ಏನಂದರೂ 8 ಕಿಲೋಮೀಟ್ರ್ ನಡೆಸ್ತೀನಿ, ಹೋಗ್ತಾ 8 ಕಿಲೋಮೀಟ್ರು ಬರ್ತಾ 8 ಕಿಲೋಮೀಟ್ರು, 16 ಕಿಲೋಮೀಟ್ರ್ ನಡೆಸ್ತೀನಿ, ನಿಮ್ಮ ಕೈಲಾಗಲ್ಲ, ನಾನು ನಿಮ್ಮ ರಿಸ್ಕ್ ತಗೊಳ್ಳಲ್ಲ, ನಾನು ಕರ್ಕೊಂಡು ಹೋಗಲ್ಲ, ಬೇಕಾದ್ರೆ ಹೆಂಗೆ ನಿಮ್ಮ ಮನೆಗೆ ತಲುಪಿಸ್ಬಿಡ್ತೀನಿ ಅಂತ. ಅವನು ಬಿಲ್ಕುಲ್ ಒಪ್ಪಲೇ ಇಲ್ಲ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಸರಿ, ಇನ್ನೇನು ಮಾಡೋದು, ಏನು ದಾರಿನೇ ಇಲ್ವಲ್ಲ. ಯಶೋದಕ್ಕ ಅವ್ರ ಜೊತೆಲೂ ಹೊರಡಲಿಲ್ಲ ನಮ್ಮ ಮನೆಯವರು, ಯಾವುದು ದಾರಿನೇ ಕಾಣಿಸ್ತಿಲ್ವಲ್ಲ ನನಗೆ, ಏನು ಮಾಡೋದಪ್ಪ, ಹೆಂಗೆ ಹೋಗೋದು ಅಂತ. ಆಮೇಲೆ ನನ್ನ ಮಗ, ಇಲ್ಲ ನಾನೇ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡಿಕೊಡ್ತೀನಿ, ಹೋಟೆಲ್ ರೂಮೆಲ್ಲ ಬುಕ್ ಮಾಡಿಕೊಡ್ತೀನಿ, ಹೋಗಿ ಬಂದುಬಿಡ್ರಿ, ಇಲ್ಲಾಂದರೆ ಲೈಫ್ ಟೈಮ್ ನಿಮ್ಮ ಮನಸ್ಸಲ್ಲಿ ಇದು ಉಳಿದ್ಬಿಡುತ್ತೆ, ಹೋಗಿ ಬಂದುಬಿಡ್ರಿ ಅಂತ 22ನೇ ತಾರೀಕಿಗೆ ಬುಕ್ ಮಾಡಿಕೊಟ್ರು. ಸರಿ, ಅದು ಒಂದು ಮಟ್ಟಿಗೆ ಸಮಾಧಾನ ಬಂತು, ಹೋಗ್ತಿದ್ದೀನಲ್ಲಪ್ಪ ಸದ್ಯ ಅಂತ. ಇನ್ನೊಂದು ಅಳಕ್ಕೆ ಶುರುವಾಯಿತು. ನಾವಿಬ್ಬರೇ.